ಈ ವರ್ಷದ ಮೊದಲನೇ ಸಲ ಅಣಬೆ ಹಂಟಿಂಗ್. mushroom ಇದು ಪ್ರಕೃತಿಯ ಕೊಡುಗೆ.
ಲಕ್ಷ್ಮಿ ಯಾರಿಗೆ ಒಲಿತಾಳೆ ಅಂತ ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಲಕ್ಷ್ಮಿ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾನಲ್ಲ ಅವನ ಮನೇಲಿ ನಿಲ್ಲೋದಿಲ್ವಂತೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ಬಿಡ್ತಾನ ಅವನು. ಲಕ್ಷ್ಮಿ ಸಿಕ್ಕಾಪಟ್ಟೆ ಬುದ್ಧಿವಂತ ಮತ್ತು ಪಂಡಿತ ಜ್ಞಾನಿ ಅಂತ ಇರ್ತಾಳಲ್ಲ ಅವನ ಮನೆಯಲ್ಲಿ ಇರಲ್ವಂತೆ, ಯಾಕೆಂದ್ರೆ ಅವನಿಗೆ ದುಡ್ಡೇ ಬೇಕಾಗಿಲ್ಲ, ಬರೀ ಜ್ಞಾನ ಜ್ಞಾನ. ಲಕ್ಷ್ಮಿ ಒಲಿಯೋದು ಯಾವಾಗ ಯಾರಿಗೆ ಅಂತಂದ್ರೆ ಯಾರು ಜಿಪುಣನ ಅವನಿಗೆ. ಯಾಕೆಂದ್ರೆ ಅವನು ಒಂದು ಪೈಸಾ ಇದ್ರು ಅಷ್ಟೇ ಇಟ್ಕೊಂಡು ಹುಷಾರಾಗಿ ಪೆಟ್ಟಿಗೆನಲ್ಲಿ ಕಾಪಾಡಿಕೊಂಡು ಬಿಗಿರ್ಕಂಗೆ ಇಟ್ಕೊಂಡು ಎಲ್ಲ ಕೊನೆಯಲ್ಲಿ ಸಮಾಜಕ್ಕೆ ಬಿಟ್ಟು ಹೋಗ್ತಾನಲ್ಲ ಅಲ್ವಾ, ಅವನು ಬಹಳ ಇಂಪಾರ್ಟೆಂಟು. ಕೂಡಿಡುವೀತನ ಪೆಟ್ಟಿಗೆಯಲ್ಲಿ ಎಲ್ಲ ಅಡಗಿದೆ, ಈತನ ಲೋಭವೇ ಯಾರೋ ಪರರಿಗೆ ನಿಧಿಯ ನಿರಿಸಿದೆ, ಅಂತೂ ಹೀಗೆ ಈತನ ಬಾಳು ವ್ಯರ್ಥವಾಯಿತೆ, ಅಯ್ಯೋ ವ್ಯರ್ಥವಾಯಿತೆ, ಕಾಡಿಸಿ ನೋಡು ಪೀಡಿಸಿ ನೋಡು ಕಾಸು ಬಿಚ್ಚನು.
ಈ ಆಡ್ಕೊಳ್ಳೋರ್ ಬಾಯಿಗೆ ಬೀಗ ಹಾಕೋದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಒಳ್ಳೆಯವರಾಗಿದ್ರು ಆಡ್ಕೋತಾರೆ, ಕೆಟ್ಟವರಾಗಿದ್ರು ಆಡ್ಕೋತಾರೆ. ಈ ಆಡ್ಕೊಳ್ಳೋದು ಅನ್ನೋದು ಮನುಷ್ಯನಿಗೊಂಥರ ಕಾಯಿಲೆ ಇದ್ದ ಹಾಗೆ, ಇದಕ್ಕೆ ಔಷಧಿನೇ ಇಲ್ಲ.